ಹೆಚ್ಚು ಅವ್ರನ್ನ ಕಾಡ್ತಿದ್ದಿಲ್ಲ ಯಾರು, ಯಾಕಂದ್ರೆ ಅವರು ಲೀಲಾವಸ್ಥೆ ಒಳಗಿರ್ತಿದ್ರು. ಯಾಕಂದ್ರೆ ನವಲಗುಂದ ನಾಗಲಿಂಗರಂಥವ್ರು, ಶಿಶುನಾಳ ಶರೀಫ್ರಂಥವ್ರು ಆ ಮಠದ ಮುಂದೆ ಹಾಯ್ಬೇಕಾದ್ರೆ ಬಾಯಿ ಮುಚ್ಕೊಂಡು ಗುದದ್ವಾರ ಮುಚ್ಕೊಂಡು ಹೋಗಿದ್ರಂತ, ಒಳಗೆ ಹುಲಿ ಮುಕ್ಕೊಂಡೈತಿಪ್ಪ ಮಾರಾಯ, ಅನಾಹುತ ಸ್ವಾಮಿ ಅದಾನವ ಅಂತೇಳಿ. ಯಾಕಂದ್ರೆ ಶಿವಯೋಗಿಯ ಮುಂದೆ ಎಲ್ಲ ವಿದ್ಯೆಗಳ ನಶ್ವರ ಅನ್ನೋದಕ್ಕೆ ಬೆಟಗೇರಿ ಯಾತಾಳಿ ಕೃಷ್ಣಪ್ಪ ಅಂತಿದ್ದ. ಬೆಟಗೇರಿ ಯಾತಾಳಿ ಕೃಷ್ಣಪ್ಪ 64 ವಿದ್ಯೆ ಬರ್ತಿದ್ವು ಅವನಿಗೆ. ನೋಡ್ರಿ, ಕಾನು ಸುಮಾರಿದ್ದವ. ಅಡವ್ಯಾಗಿನ ಹುಲಿ ಪ್ರಾಣಿಗಳನ್ನು ತನ್ನ ವಿದ್ಯೆಯಿಂದ ವಶ ಮಾಡ್ಕೊಂಡ್ಬಿಟ್ಟಿದ್ದವ. ಅವನು ಗುರು ವಿದ್ಯೆ ಕೊಡುವಾಗ ಒಂದು ಮಾತು ಹೇಳಿದಂತ, ನಿನ್ನ ವಿದ್ಯೆ ಎಲ್ಲರ ಮುಂದೆ ನಡಿತೈತಿ, ಶಿವಯೋಗಿಯ ಮುಂದೆ ಶರಣನ ಮುಂದೆ ನಡೀದಿಲ್ಲ ಅಂತ ಹೇಳಿದ್ದ. ಆದ್ರೆ ಅವನಿಗೆ ಹಠ ಇತ್ತು, ಎಲ್ಲಾರನ್ನೂ ಗೆದ್ದಿನಿ ವಿದ್ಯೆದಾಗ ಶಿವಯೋಗಿನೂ ಗೆಲ್ಲಬೇಕನ್ನೋ ಹಠ ಇತ್ತು. ಹುಲಿ ಏರಿ ಬಂದಿದ್ದವ ಮುಳುಗುಂದಕ್ಕೆ. ಅವ್ರ ಜೀವನ ಚರಿತ್ರೆಯಲ್ಲೇ ಬರ್ತೈತಿ. ಬೆಟಗೇರಿ ಒಳಗೆ ಕೃಷ್ಣಪ್ಪ ಕುಂತು ಕಟ್ಟಿ ಐತಿ ಇವತ್ತಿಗೂ. ಯಾತಾಳಿ ಕೃಷ್ಣಪ್ಪ ಕುಂತು ಕಟ್ಟಿ, ಅವ ಕುಂತ ಆಲದ ಮರ ಹುಣಸಿ ಮರ ಇವತ್ತಿಗೂ ಬೆಟಗೇರಿಯಾಗ ನೀಲಕಂಠೇಶ್ವರ ಮಠದಂತೆ ಒಂದು ಕಡೆ ಒಳಗೆ ಹೋದ್ರೆ ಇವತ್ತಿಗೂ ಅದಾವ ನೋಡಿ ಬರ್ರಿ. ಇತಿಹಾಸ ನಾ ಹೇಳೋದು ನಡೆದದ್ದೇ. ಬೆಟಗೇರಿ ಕೃಷ್ಣಪ್ಪ ಅಂತಿದ್ದ. ಯಾತಾಳ ವಿದ್ಯೆ ಭಾಳ ಚಲೋ ಮಾಡ್ತಿದ್ದವ. ಯಾತಾಳ ಅಂತ, ಯಾತಾಳಿ ಕೃಷ್ಣಪ್ಪ ಅಂತಾನೆ ಹೆಸರಿತ್ತವನಿಗೆ. ಹುಲಿ ಏರಿ ಕಪ್ಪತ್ತು ಗುಡ್ಡದಾಗ ಹೋಗಿ ಹುಲಿ ವಶ ಮಾಡ್ಕೊಂಡು, ಕಪ್ಪತ್ತು ಗುಡ್ಡ ಅಂದ್ರೆ ಅಲ್ಲೇ ಐತಿ, ಮುಂಡ್ರಿಗೆ ರೋಡಿಗಿರೋದೆಲ್ಲ ಕಪ್ಪತ್ತು ಗುಡ್ಡನೇ. ಅಲ್ಲಿಂದ ಹುಲಿಯನ್ನು ವಶೀಕರಣ ಮಾಡಿಕೊಂಡು ಆ ಹುಲಿ ತಗೊಂಡು ಮುಳುಗುಂದಕ್ಕೆ ಬಂದವ ಅವ್ರನ್ನ ಬೆಟ್ಟೆಗಾಕ ಬಂದ. ಅವನು ನೋಡಿ ಎಲ್ಲರೂ ಕದ ಹಾಕೊಂಡ್ರು. ಹುಲಿ ಮ್ಯಾಗ ಬಂದ್ರೆ ಮತ್ತೆ ಯಾರಾದ್ರೂ ಹೆದರತ್ತಾರಲ್ಲ, ಕದ ಹಾಕೊಂಡ್ರು. ಮುಳುಗುಂದದ ಮಠದ ಹೊರಗೆ ಬಂದ ನಿಂತಾಗ ಮುಳುಗುಂದದ ಬಾಲಿಲ್ಲ ಮಹಾಂತ ಶಿವಗಳಂತೆ ಒಬ್ಬರು ಮರಿದೇವ್ರ ಮಠದ ಮರಿದೇವ್ರು ಅಂತಿದ್ರು. ಅವ್ರ ಹೆಸರ ಮರಿದೇವ್ರ ಮಠದ ಮರಿದೇವ್. ಇವತ್ತಿಗೂ ಮರಿದೇವ್ರ ಮಠದ ಅಡ್ರೆಸ್ನವ್ರು ಅದಾರ. ಬಾಲಲೀಲ ಮಹಾಂತ ಶಿವಯೋಗಿಗಳಿಗೆ ಏನಾದರೂ ಲಹರಿ ಬಂದಾಗ ಹಾಡ್ಬೇಕನ್ನೋ ಇಚ್ಛಾ ಬಂದಾಗ ಇವತ್ತಿ ಉಂಡಿ ತಗೊಂಡು ಮಠದ ಜಂತಿ ಮ್ಯಾಗ ಬರಿತಿದ್ರಂತ ಬಾಲಲೀಲ ಶಿವಯೋಗಿಗಳು. ಇದನ್ನ ಮರಿದೇವ್ರ ಮಠದ ಮರಿದೇವರು ಶರಣ ಗಣಂಗಳಪ್ಪನವ್ರು ಅಂತಿದ್ರು, ಹಸಿವಿ ಗಣಂಗಳಪ್ಪನವ್ರು ಅಂತೇಳಿ ಇವತ್ತಿಗೂ ಆ ಮನತನ ಅದಾವ. ಅವ್ರು ಏನ್ ಮಾಡ್ತಿದ್ರು, ಆ ಪದ್ಯಗಳನ್ನು ಬರೆದು ಬರೆದು ಇಟ್ಕೊಂತಿದ್ರು. ಆ ಪದ್ಯಗಳಿಗೆ ಇವತ್ತಿಗೂ ಕೈವಲ್ಯ ದರ್ಪಣ ಅಂತ ಕರೀತಾರೆ. ಕೈವಲ್ಯ ದರ್ಪಣ. ಸರ್ಪಭೂಷಣ ಶಿವಯೋಗಿಗಳದು ಕೈವಲ್ಯ ಕಲ್ಪವಲ್ಲರಿ, ನಿಜಗುಣ ಶಿವಯೋಗಿಗಳದು ಕೈವಲ್ಯ ಪದ್ಧತಿ. ನೋಡ್ರಿ, ಅವ್ರದ್ದು ಕೈವಲ್ಯ ಪದ್ಧತಿ, ಇವ್ರದ್ದು ಕೈವಲ್ಯ ಕಲ್ಪವಲ್ಲರಿ. ಸರ್ಪಭೂಷಣರು ಅಂದ್ರೆ ಇವತ್ತೇನು ಬೆಂಗಳೂರೊಳಗೆ ನಿಮ್ಮ ಮೆಜೆಸ್ಟಿಕ್ ಐತಲ್ಲ ಕೆಂಪೇಗೌಡ ಬಸ್ ನಿಲ್ದಾಣ ಮಠದ ಆಸ್ತಿ ಎಲ್ಲ ಸರ್ಪಭೂಷಣ ಮಠದ ಆಸ್ತಿನೇ. ಬಹಳ ದೊಡ್ಡ ವಿರಾಗಿಗಳು ಸರ್ಪಭೂಷಣ ಶಿವಯೋಗಿಗಳು. ಸಪ್ಪಣ್ಣಾರ್ಯರು ಅಂತ ಕರೀತಾರ ಅವ್ರಿಗೆ. ಸಪ್ಪಣ್ಣಾರ್ಯರು ಬಹಳ ದೊಡ್ಡ ವ್ಯಕ್ತಿತ್ವ ಅವ್ರದ್ದು. ಅವ್ರ ಕಾಲದಲ್ಲೇ ಹೆಚ್ಚು ಕಡಿಮೆ ಸಮಕಾಲೀನರೇ ಬಾಲಿಲ್ ಮಹಂತ ಶಿವಯೋಗಿಗಳು. ಇವರೆಲ್ಲ ಮೈಲಾರ ಬಸವಲಿಂಗ ಶರಣರು, ಹಾಲವರ್ತಿ ಚನ್ನವೀರ ಸ್ವಾಮಿಗಳ ಶಿಷ್ಯರು ಇವರೆಲ್ಲ. ಲಿಂಗನಾಯಕನಹಳ್ಳಿ ಚನ್ನವೀರ ಸ್ವಾಮಿಗಳ ಕೈಯಾಗ ಬೆಳೆದವರು ಇವರೆಲ್ಲ. ಬಹಳ ದೊಡ್ಡ ತಪಸ್ವಿಗಳು ಇವರೆಲ್ಲ. ಒಬ್ರಿಗಿಂತ ಒಬ್ರು ಮಿಗಿಲಿದ್ರು ಇವರು. ಅವ್ರನ್ನ ನೋಡಾಕಿಮ ಹುಲಿ ಏರಿ ಬಂದ ಮರಿದೇವ್ರ ಮಠದ ಮರಿದೇವರು ಯಪ್ಪ ಹುಲಿ ಏರಿ ಬಂದ, ಎಲ್ಲರೂ ಕದ ಹಾಕೊಂಡು ಅಡ್ಕೊಂಡ್ರು. ಮಠದ ಮುಂದೆ ಬಂದು ಹುಲಿ ಮ್ಯಾಗ ಕುಂತ ಶಿವಯೋಗಿಗಳು ಅದಾರನ್ನ ಅಂತ ಕೇಳಿದ. ಮರಿದೇವ್ರ ಮಠದ ಮರಿದೇವ್ರನ್ನ ಕೇಳಿದ. ಶಿವಯೋಗಿಗಳವರು ಗವಿ ಮಠದಾಗ ಯೋಗದಲ್ಲಿ ಇರ್ತಿದ್ರು ಅವ್ರು ಹೆಚ್ಚು. ಅದಾರ, ನೀವ್ಯಾರು? ಬೆಟಗೇರಿ ಯಾತಾಳಿ ಕೃಷ್ಣಪ್ಪ ಬಂದಾನ ಹೇಳ, ನಿಮ್ಮ ಶಿವಯೋಗಿಗಳಿಗೆ ದರ್ಶನಕ್ಕೆ ಬಂದಾನ ಅಂತ ಹೇಳ. ಅಹಂಕಾರ ಇತ್ತವನಿಗೆ. ವಿದ್ಯೆ ಬರೋರಿಗೆ ಅಹಂಕಾರ ಇರ್ತೈತೆ ಅದು.
ಹೋದ ಹೋಗಿ ಶಿವಯೋಗಿಗಳು ಕುಂತಿದ್ರು. ಮರದೇವ್ರ ಮಠದ ಮರದೇವ್ರು ಹೇಳ್ತಾರೆ, ಬುದ್ಧಿ ಮತ್ತು ಯಾತಾಳಿ ಕೃಷ್ಣಪ್ಪ ಬಂದಾನ್ರಿ, ತಮ್ಮನ್ನ ಭೇಟಿಯಾಗಾಕ್ ಬಂದಾನ, ಹೆಂಗೆ ಬಂದಾನವ ಅಂತ ಕೇಳಿದ್ರು. ಹುಲಿ ಏರಿ ಬಂದಾನ್ರಿ. ಹೌದಾನ್, ಹಂಗಾರೆ ವಿದ್ಯೆದ ಗತ್ತು ತೋರ್ಸಾಕ್ ಬಂದಾನವ. ಆಯ್ತು, ನಂದೊಂದು ಕರಾರ ಐತಿ, ಆ ಕರಾರಿಗೆ ಒಪ್ಕೊಂಡ್ರೆ ಆತ ನಾ ದರ್ಶನ ಕೊಡ್ತೀನಿ ಅವಂಗಂದ್ರೆ ಶಿವಯೋಗಿಗಳು. ಏನು ಕರಾರು? ನಾನು ಒಂದು ನೆಲಗಣಿ ಒಳಗೆ ಒಂದು ಮಡಿಕ್ಯಾಗ ನೀರು ಹಾಕಿ ಕೊಡ್ತೀನಿ, ಅದನ್ನ ನಮ್ಮ ಮಠದ ದ್ವಾರ ಬಾಗಿಲಕ್ಕೆ ಕಟ್ಟು. ಆತ ತನ್ನ ಮಂತ್ರದ ದಂಡ ಶಕ್ತಿಯಿಂದ ಆ ಗಡಿಗೆ ಹೊಡಿಬೇಕು, ಆ ಮಡಿಕೆಯಾಗಿನ ನೀರು ಚೆಲ್ಲಬೇಕು, ಆ ನೀರಿನ ಮ್ಯಾಗ ಹಾದ ನನ್ನ ದರ್ಶನಕ್ಕೆ ಅವ ಬರ್ಬೇಕು. ಇದು ನನ್ನ ನೇಮ ಐತಿ. ಯಪ್ಪ ಹೋಗಿ ಹೇಳ್ತೇನ್ರಿ ಅಂದ. ಹೋಗಿ ಕೃಷ್ಣಪ್ಪ ಹೇಳಿದ, ಹಿಂಗ ಅಂದಾರ ನೋಡ ಅಜ್ಜಾರ ಅಂದ. ಬೆಟ್ಟ ಗುಡ್ಡಗಳಲ್ಲಿ ನರಮಾನವರನ್ನ ಹೆದರ್ಸುವಂತ ಇಂಥ ಕಾಡು ಪ್ರಾಣಿನ ವಶ ಮಾಡಿಕೊಂಡು ಮೈ ಮೇಲೆ ಕುಂತ್ಕೊಂಡು ಬಂದೀನಿ. ಈ ಗಡಿಗೆ ಮಡಿಕೆ ಚಿಣಿಪನಿ ಆಡು ಹುಡುಗರು ಹೊಡಿತಾರ, ಅದನ್ನ ಹುಡುಗರು ಹೊಡಿತಾರ ಅಂತ ಹೇಳಿ ಚಿಣಿಪಣಿ ಆಡು ಹುಡುಗರು ಹೊಡಿತಾವ, ಅದನ್ನ ಕಟ್ರೆ ಒಡದ ಒಳಗೆ ಬರ್ತೀನಂದ. ಶಿವಯೋಗಿಗಳ ಹಂತಕ್ಕೆ ಹೋಗಿ ಒಪ್ಕೊಂಡಾರ್ರಿಪ್ಪ ಕರಾರಿಗೆ ಅಂದ್ರು. ಆಯ್ತು ಹಂಗಾರ ಅಂತ ತಿಳ್ಕೊಂಡು ಆ ಒಂದು ನೆಲಗಣಿ ಒಳಗೆ ಒಂದು ಮಡಿಕಿ ಇಟ್ಟು ಕೊಟ್ಟರು. ಅದನ್ನು ತೊಗೊಂಡು ಬಂದು ಆ ದ್ವಾರ ಮಠದ ದ್ವಾರ ಬಾಗಿಲಕ್ಕೆ ಕಟ್ಟಿದ್ರು. ತನ್ನ ಮಂತ್ರಶಕ್ತಿಯ ದಂಡದಿಂದ ಅದನ್ನು ಹಿಂಗೆ ಬೀಸಿ ಒಗದ, ಅದು ಬಂದು ಆ ಗಡಿಗೆ ಮಡಿಕೆಗೆ ಬಡಿತು, ಮಡಿಕೆ ಬಿತ್ತು ಒಡೆದ ಕರೆ, ಆದ್ರೆ ನೀರು ಮಾತ್ರ ಹಂಗ ನಿಂತಿತ್ತು, ಕೆಳಗೆ ಬೀಳಿಲ್ಲ. ನಡೆದದ್ದು ನೀರು ಒಟ್ಟ ಕೆಳಗೆ ಬೀಳಿಲ್ಲ, ನೀರು ಕೆಳಗೆ ಬೀಳಿಲ್ಲ. ಕೊನೆಗೆ ಅವನಿಗೆ ಎಚ್ಚರ ಆತು, ನಿನ್ನ ವಿದ್ಯೆ ಎಲ್ಲ ಕಡೆ ನಡಿತೈತಿ, ಶಿವಯೋಗಿ ಮುಂದೆ ಶರಣನ ಮುಂದೆ ನಿನ್ನ ವಿದ್ಯೆ ತೋರಿಸಬೇಡ ಅಂತ ತಿಳ್ಕೊಂಡು ಹೇಳಿದ್ರು. ಕೊನೆಗೆ ಅವನಿಗೆ ಅದು ಪಶ್ಚಾತ್ತಾಪ ಆಗಿ ಹುಲಿಯಿಂದ ಕೆಳಗಿಳದು ಮಠದ ಮುಂದೆ ಉಳ್ಳಾಡಿದ. ಶಿವಯೋಗಿಯ ಜನ್ಮ, ಶಿವಯೋಗಿಯ ಕರುಣೆಯಿಂದ ಶರಣನ ಆತನ ದರ್ಶನದಿಂದ ಏಳೇಳು ಜನ್ಮದ ಪಾಪಗಳು ಹೊಕ್ಕವ ಅಂತ ಹೇಳ್ತಾರ. ನನ್ನ ಈ ಸುಮಾರು ವಿದ್ಯೆಯಿಂದ ಎಷ್ಟೋ ಮಂದಿಗೆ ಚಲೋ ಮಾಡಕ್ ಹೋಗಿ ಕೆಟ್ಟಾಗಿದ್ವು, ಎಷ್ಟೋ ಮಂದಿ ಬಣಿವಿಗೆ ಬೆಂಕಿ ಹಚ್ಚಿದ್ದೆ, ಕೂಡಿದ ಗಂಡ ಹೆಂಡ್ರನ್ನ ಅಗಲಿಸಿದ್ದೆ, ಹೆದರಿಸಿದ್ದೆ. ಇವತ್ತಿಂಥ ಒಬ್ಬ ಶಿವಯೋಗಿ ದರ್ಶನ ಮಾಡಿದ್ರೆ ನಾನು ಮಾಡಿದ ವಿದ್ಯೆಯಿಂದ ಆದಂಥ ಅನಾಹುತದ ತಪ್ಪುಗಳಿಂದ ಮುಕ್ತಕ್ಕಿದ್ದೆ. ಆದ್ರೆ ಏನು ಮಾಡೋದು, ನನ್ನ ಗರ್ವ, ನನ್ನ ಅಹಂಕಾರ ನನ್ನ ಇನ್ನೂ ಆ ಶಿವಯೋಗಿ ದರ್ಶನ ಮಾಡಿಸಿಕೊಳ್ಳಿಲ್ಲ ಅಂತೇಳಿ ಹೆಂಗೆ ಹೋದ ಅಂದ್ರೆ, ಹೆಂಗೆ ಹುಲಿ ಮ್ಯಾಗ ಬಂದಿದ್ದ ಮುಳುಗುಂದದ ಹದ್ದು ದಾಟೋ ಮಟ್ಟ ಹಿಂಬರಿಕೆ ಹೋದ, ಮುಂಬರಿಕೆ ಹೋಲಿಲ್ಲ. ಆ ಚರಿತ್ರೆ ಭಾಳ ಅದ್ಭುತ ರೋಮಾಂಚನ ನೋಡ್ರಿ. ಹಿಂಬರಿಕೆ ಹೋದಂತ ಮುಳುಗುಂದದ ಹದ್ದು ದಾಟೋ ಮಟ್ಟ. ಇಂಥವ್ರು ಬಾಲ್ಯಲ್ ಮಹಂತ ಶಿವಯೋಗಿಗಳು. ಉಳವಿ ಜಾತ್ರೆ ಉಳವ್ಯಾಗ ಆಕತಿ ಅಂದ್ರೆ ಎಲ್ಲಾ ಭಕ್ತರು ಯಪ್ಪ ಉಳವಿಗೆ ಹೋಗೊಂಡ್ರಿ ಅಂದ್ರ, ಏ ಅಲ್ಯಾಕೆ ಹೋಗಿ ಕಿರಾಳ ಹೋಗೋಣ ಅಂತಾಳಂದ್ರು. ಉಳವಿ ತೇರು ಎಳಿದಿತ್ತು ಭರತ ಹುಣಿವಿ, ಹೋಗುಣ್ರಿ ಅಪ್ಪ ಹೋಗುಣ್ರಿ ಅಪ್ಪ ಅಂದ್ರೆ ಹೋಗೋಣ ಅಂತಾಳಂದ್ರು, ಹೋಗೋಣ ಅಂತಾಳಂದ್ರು. ಯಾರ ಸಣ್ಣ ಹುಡುಗರು ಬಂದ್ರೆ ಆಡ್ಕೊಂತ ಕುಂತ್ ಬಿಡೋರು ಸಣ್ಣ ಹುಡುಗರು ಕೂಡ. ಅದಕ್ಕೆ ಅವ್ರಿಗೆ ಬಾಲ್ಯಲ್ ಮಹಂತ ಶಿವಗಳು ಅಂತಾನೆ ಹೆಸರಿತ್ತು ನೋಡ್ರಿ. ಸಣ್ಣ ಹುಡುಗರು ಬಂದ್ರೆ ಎತ್ಕೊಂಡು ಕುಂತು ಬಿಡೋರು, ಮುಗ್ದ ಹೋತು. ಹಗಲಾತ ಅನ್ನೋದು ಗೊತ್ತಿಲ್ಲ, ರಾತ್ರಿ ಆತ ಅನ್ನೋದು ಗೊತ್ತಿಲ್ಲ. ದೊಡ್ಡವ್ರು ಯಾರು ಬರ್ಬೇಕಾದ್ರೆ ಭಾಳ ಹುಷಾರಿಂದ ಬರ್ಬೇಕು ಅವ್ರನ್ನ ಭೇಟಿ ಆಗಕ್ಕೆ. ಸಣ್ಣ ಹುಡುಗರು ಬೇಕಾದಂಗೆ ಅವ್ರ ಪಲಂಗದ ಮ್ಯಾಗತ್ತೆ ಹರಿಯಾಡಿದ್ರು ಏನೇನು ಅಂತಿದ್ದಿಲ್ಲ ಅವ್ರು ಶಿವಯೋಗಿಗಳು. ಸಣ್ಣ ಹುಡುಗರು ಕುಂಕಿ ಮೇಲೆ ಕುಂದ್ರಿಸ್ಕೊಂತಿದ್ರು, ಅವ್ರು ಕೂಡ ಚಿನಿಪನ್ನಿ ಆಡ್ತಿದ್ರು, ಗುಂಡ ಆಡ್ತಿದ್ರು. ಆವಾಗನ ಅಲ್ಲಿ ಪಿರಂಗಿ ಬಸಮ್ಮ ಅನ್ನುವಂಥ ಒಬ್ಬ ಹೆಣ್ಮಗಳು ನರಗುಂದಕ್ಕೂ ಕೊಟ್ಟಿತ್ತು. ಆ ನರಗುಂದಕ್ಕೂ ಕೊಟ್ಟ ಪಿರಂಗಿ ಬಸಮ್ಮನ ಎರಡೂ ಹುಡುಗರು, ಆಕೆ ವಿಧವೆ ಆಗಿದ್ಲು, ತವ್ರ ಮನಿ ಒಳಗಿದ್ಲು, ನರಗುಂದ ಗಂಡನ ಮನಿ, ಮುಳುಗುಂದ ತವ್ರ ಮನಿ, ಅಲ್ಲೇ ಇದ್ಲು. ಅವೆರಡೂ ಹುಡುಗರು ಗವಿ ಮಠದಾಗ ಆಡುವಾಗ ಹುತ್ತದಾಗ ಕೈ ಇಟ್ಟು ಹಾವು ಕಡಿಸ್ಕೊಂಡು ಎರಡೂ ಮಕ್ಕಳು ಸತ್ತಿದ್ದು.
ಅವಾಗ ಈಕೆ ಬಿದ್ದು ಬಿದ್ದು ಅಳಾಕತ್ತಿದ್ದು ನೋಡಿ ಶಿವಯೋಗಿಗಳು ಹೊರಗೆ ಬಂದ್ರು. ಯಾಕೆ ಅಳ್ತೀವ ಅಂದ್ರು. ಎರಡು ಮಕ್ಕಳು ಹಾದವಪ್ಪ, ಗಂಡನು ಹಾದ, ಇನ್ಯಾರ ದಿಕ್ಕಂದ್ರ ಇನ್ನೇನು ಚಿಂತೆ ಮಾಡಬೇಡ, ನಾನಾ ನಿನಗೆ ಮಗ ಹಾಕಿನಿ, ನೀನಾ ತಾಯಿ ಆಗಂತ ಹೇಳಿದ ಮೇಲೆ ಆ ಬಸಮ್ಮನೇ ಅವರಿಗೆ ತಾಯಿ ಆದ್ಲು, ಶಿವಯೋಗಿಗಳೇ ಮಗ ಆದರು. ಅದಕ್ಕೆ ಮಗನ ತೂಗಿರೋ ಭಕ್ತರು ನೀವು ಅವ್ರು ಬರೆದಂಥ ಪದ್ಯಗಳೇ ಇಲ್ಲ. ಭಾಳ ಅದ್ಭುತ. ಬಾಲಿಲ್ ಮನುಷ್ಯಗಳಂದ್ರೆ ಭಾಳ ಅದ್ಭುತ. ಬಹುಶಃ ಯಡಿಯೂರು ಸಿದ್ಧಲಿಂಗೇಶ್ವರರು, ಜೇವರ್ಗಿ ಷಣ್ಮುಖ ಸ್ವಾಮಿಗಳ ನಂತರ ಅಥಣಿ ಶಿವಯೋಗಿಗಳಕ್ಕಿಂತಲೂ ಪೂರ್ವದಲ್ಲಿ ಬಾಲಿಲ ಮಾಂತ ಶಿವಯೋಗಿಗಳು, ಅವ್ರ ನಂತರ ಹಾಲ್ಕೆರೆಯಲ್ಲಿ ಒಬ್ಬರು ಗಡ್ಡದ ಅಜ್ಜವ್ರು ಅಂತ ಬರ್ತಾರೆ. ದೊಡ್ಡ ತಪಸ್ವಿಗಳು ಅಥಣಿ ಶಿವಯೋಗಿಗಳು, ಭಾಳ ತಪಸ್ವಿಗಳು. ಮೈಸೂರು ಭಾಗಕ್ಕೆ ಹೋದ್ರೆ ದೇವನೂರು ಗುರುಮಲ್ಲೇಶ್ವರರು ಅಂತ ಬರ್ತಾರೆ, ಇನ್ನೊಬ್ರು ಘನಮಠ ಶಿವಯೋಗಿಗಳಂತ ಬರ್ತಾರೆ. ಅಪಾರವಾದ ಬಸವ ಭಕ್ತಿ ಘನಮಠದಾರರಿ, ಭಾಳ ಅದ್ಭುತವಾದಂಥವ್ರು. ಇವರೆಲ್ಲ ಹೆಚ್ಚು ಕಡಿಮೆ 20-30 ವರ್ಷ ಹೆಚ್ಚು ಕಡಿಮೆ ಒಂದೇ ಕಾಲಕ್ಕೆ ಇದ್ದವ್ರೆ. ಒಂದು 25-30 ವರ್ಷ ಕೆಲವರು ಮೊದಲಿದ್ರು, ಕೆಲವರು ಹಿಂದಗಡೆ ಇದ್ರು. ಭಾಳ ದೊಡ್ಡ ತಪಸ್ವಿಗಳು. ಕೊನೆಗೆ ಶಿವಯೋಗಿಗಳು ಹೆಂಗಿದ್ರಂದ್ರ ಯಾರ ಮಾತು ಕೇಳ್ತಿದ್ದಿಲ್ಲ, ಬಸಮ್ಮನ ಮಾತು ಕೇಳ್ತಿದ್ರು, ಯಾರ ಮಾತು ಕೇಳ್ತಿದ್ದಿಲ್ಲ. ಬಂದವ್ರು ಬಂದವ್ರು ನಾಳೆ ನಾಳೆ ಅಂದ್ರು 3 ತಿಂಗಳು ಹೋತ್ ಹಿಂಗ. ಕೊನೆಗೆ ಗಣಂಗಳಪ್ಪ ಈ ಸ್ವಾಮಿ ನಮಗ್ ಹಣಿದಿಲ್ಲಿವ, ಬಸಮ್ಮನ ಕಡೆಯಿಂದ ಹಚ್ಚುನ್ ಅಂತೇಳಿ ಹೋಗಿ ಆ ಬಸಮ್ಮ ಹೇಳ್ತಾರ, ಮಹಾರಾಜರು ಕಳಿಸಿ ಕೊಟ್ಟಾರ, 3 ಮಂದಿ ಕಳಿಸಿದ್ರು, ಇವ್ರು ಬಂದ್ರು ಇಲ್ಲೋ ಅಂತೇಳಿ ಮತ್ತೆ ಇವ್ರನ್ನ ನೋಡಕ್ 3 ಮಂದಿ ಬಂದ್ರು. ಅವಾಗೇನು ಫೋನ ಏನಿಲ್ಲ, ಇವರು ಬಂದವ್ರು ಇಲ್ಲೂ ಇಲ್ಲೇ ಕೂತ್ಕೊಂಡ್ರು, ಮತ್ತೆ 3 ಮಂದಿ ಕಳಿಸಿಕೊಟ್ನಂತವ. ಹೋಗಿ ಬರ್ರು, ಅವರು ಹೋದವ್ರು ಅತ್ತಾಗ ಹೋದ್ರು, ಸಿಕ್ಕೈತೆ ಇಲ್ಲ ಅವರಿಗೆ, ಇವರು ಹೋದವ್ರು ಅತ್ತಾಗ ಹೋದ್ರು, ಕರ್ಕೊಂಬರ್ರೋ ಶಿವಯೋಗಿಗಳನ್ನ ಅಂತೇಳಿ ಹೋದವ್ರು ಕನಿಷ್ಠ 9ರಿಂದ 12 ಮಂದಿ ಬಂದ್ರಂತ ಮೈಸೂರಿಂದ ಕರ್ಯಾಕ ಅವ್ರು. ಇವರು ನಾಳೆ ನಾಳೆ ನಾಳೆ. ಕೊನೆಗೆ ಒಂದು ಶಿವಯೋಗಿಗಳ ಲಿಂಗ ಪೂಜೆ ಮಾಡಿಕೊಳ್ಳುವಾಗ ಅವ್ರಿಗೆ ಪ್ರಸಾದ ಎಡಿ ಮಾಡುವಾಗ ಬಸಮ್ಮ ಹೇಳಿದ, ಯಪ್ಪ ನಿಮ್ಮನ್ನು ಮಹಾರಾಜರು ಕರ್ಯಾಕ ಕಳಿಸ್ಯಾರ, ಹೋಗ್ತೀರೇನೋ ಅಂತ ತಿಳ್ಕೊಂಡು ಅಂದಾಗನ, ಏನು ಅಲ್ಲೇನೈತೆ ನಮ್ಮ ಕೆಲಸ, ಸುಮ್ಮನೆ ಗುರುಮನೆಗೆ ಇರೋನು, ಅಲ್ಯಾಕೆ ಹೋಗೋನು, ಅರಮನೆಗೆ ಏನೈತೆ ನಮ್ಮ ಕೆಲಸ, ಇಲ್ಲ ರಾಜ ಕರ್ಯಾಕ ಕಳಿಸ್ಯಾರ ಹೋಗೋನು, ಹೇ ನೀ ಬರ್ತೀನಿ ಅಂದ್ರೆ ಹೋಗೋಣ ನೋಡಂದ್ರು ಅವ್ರು, ನೀ ಬರ್ತೀನಿ ಅಂದ್ರೆ ಹೋಗೋಣ, ಆತ್ ನಾನು ಬರ್ತೇನೆ ಅಂದ್ರು. ಸ್ವತಃ ತಾವು ಒಬ್ಬರ ಹೋಗಲಿಲ್ಲ, ಬಾಲ್ಯಲ್ ಮಾನ್ಸಿಗಳು ಬಸಮ್ಮನ ಕರ್ಕೊಂಡು, ಗಣಂಗಳಪ್ಪನ ಕರ್ಕೊಂಡು, ಮರದೇವ್ರ ಮಠದ ಮರದೇವ್ರನ್ನ ಕರ್ಕೊಂಡು, ಮುಳುಗುಂದದಿಂದ 60-70 ಮಂದಿ ಕರ್ಕೊಂಡು ಎಲ್ಲಿ ಹೋದ್ರಂದ್ರೆ ಮೈಸೂರಿಗೆ ಹೋದ್ರು. ಏನು ಮಹಾರಾಜಿಗೆ ಖುಷಿಯಾಗಿ ಇವ್ರನ್ನ ಇಡೀ ಮೈಸೂರು ತುಂಬಾನ ಮೆರವಣಿಗೆ ಮಾಡಿದ, ಶಿವಯೋಗಿ ಬಂದ ನಮ್ಮ ಊರಿಗೆ ಅಂತೇಳಿ. ಮತ್ತು ಬಾಲಿಲ ಮಾನಸಿಗಳ ಚರಿತ್ರೆ ಇದು, ಅವ್ರ ಫೋಟೋ ನಮಗೆ ಸಿಗ್ತಿದ್ದಿಲ್ಲ. ಮೈಸೂರು ಮಹಾರಾಜ ತನ್ನ ಅರಮನೆ ಗೋಡೆ ಮೇಲೆ ಅವ್ರ ಚಿತ್ರ ಬರ್ಸಿದ, ಅದ ಫೋಟೋನ ಇವತ್ತಿಗೂ ಇರೋದು. ಏನು ಎಲ್ಲ ಕಡೆ ಅವ್ರ ಮೆರವಣಿಗೆ ಆಯಿತು, ಎಲ್ಲ ಕಡೆ ಅವ್ರ ಮೆರವಣಿಗೆ ಆಯಿತು. ಅವ್ರ ಜಾತಕದಲ್ಲಿ ಯಾರೋ ಹೇಳಿದ್ರಂತ, ಸಿಡ್ಲು ಬಡದು ಸಾಯೋದೈತಿ ನಿನ್ನ ಹಣೆ ಬರದ ಕಂಟಕ ಅಂತೇಳಿ. ಅರಮನೆಯ ಮೈದಾನದ ಹಿಂದೆ ಹೊರಗಡೆ, ಅರಮನೆಯ ಮೈದಾನದ ಹಿಂದೆ ಹೊರಗಡೆ ವಾಯುವಿಹಾರಕ್ಕೆ ಹೋಗ್ಬೇಕಾದ್ರೆ ಶಿವಯೋಗಿಗಳು ತಕ್ಷಣ ಎದ್ದು ಬಂದ್ರಂತ, ಮಹಾರಾಜರ ಒಂದಿಟ್ಟು ನಿಮ್ಮ ಅರಮನೆ ಹಿಂದೆ ಹೋಗೋಣ ಬರ್ರಿ ಅಂದ್ರಂತ. ಶಿವಯೋಗಿಗಳು ಕರೀತಾರ ಅಂತೇಳಿ ಅವ್ರ ಜೊತೆ ಬಂದ ನಲವಡಿ ಕೃಷ್ಣರಾಜ ಒಡೆಯರ್ ಬಂದ್ರು. ಅವ್ರ ಜೊತೆ ಆಡ್ಕೊಂತ ಆಡ್ಕೊಂತ ಹೋಗಿ ಅಲ್ಲಿ ಹುಲ್ಲಿನ ಹಾಸಿಗೆ ಮೇಲೆ ಶಿವಯೋಗಿಗಳು ಕುಂತರು. ಮಹಾರಾಜ ಹಿಂಗೆ ಡಕ್ಕೊಂಡು ನಿಂತ, ಅಲ್ಲಿ ನಿಂದ್ರ ಬೇಡ ಇಲ್ಲಿ ಬರ್ರಿ ಅಂತಂತಂದ್ರು. ಯಪ್ಪ ಇಲ್ಲ ಇಲ್ಲ ನಾ ಇಲ್ಲೇ ನಿಂದಿರ್ತೀನಿ, ಇಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ ಇಲ್ಲಿ ಬರ್ರಿ ಅಂದ್ರು. ಮಗ್ಳು ಇಲ್ಲಿ ಕುಂದ್ರಿಸ್ಕೊಂಡ್ರು. ಹೆದರಿದವ ಶಿವಯೋಗಿಗಳ ಮಗ್ಳು ನಾ ಹೆಂಗೆ ಕುಂದ್ರಲಿ ಅಂತಂದು. ಹತ್ರ ಬರ್ರಿ ಅಂದ್ರು ಅವ್ರು, ಇನ್ನೊಟ್ಟು ಇತ್ತ ಬರ್ರಿ ಅಂದ್ರು. ಹೆದರಾಕತ್ತವ, ಇಲ್ಲ ನಿನಗೆ ಗೊತ್ತಾಗೋದಿಲ್ಲ ಹತ್ರ ಬಾರಪ್ಪ ಅಂತಂತಂದ್ರು. ಹೆಂಗೆ ಕುಂತ್ರಂದ್ರ ಶಿವಯೋಗಿ ಅವೇನು ಹತ್ರ ಬರಲಿಲ್ಲ. ಕೊನೆಗೆ ತಮ್ಮ ಎಡಗೈ ಹಸ್ತಾನ ಆ ಮಹಾರಾಜನ ಹೆಗಲ ಮ್ಯಾಗಿಟ್ಟು ಕುಂತರು. ಮಹಾರಾಜ ಅರಮನೆಯ ಸುಖ ಕಂಡು ಕಂಡರಿಗೂ ಸಿಗುದಿಲ್ಲ ನೋಡೋ ಅಂತ ಅವನು ಹೇಳ್ಕೊಂತ ಮೈ ಮರೆಸಿದ್ರು.
ಎಲ್ಲಿತ್ತ ಎಲ್ಲಿಲ್ಲ ಒಂದು ಒಣ ಸಿಡ್ಲು, ಹಸಿ ಸಿಡ್ಲು ಚಲೋ ರೀ, ಒಣ ಸಿಡ್ಲು ಬಡದ್ರೆ ಭಾಳ ಕೆಟ್ಟ ಅಂತದ, ಒಮ್ಮೆಗೆ ಧಡ್ಗನ ಬಂದ್ಬಿಡ್ತಾವಂತ ಒಣ ಸಿಡ್ಲು. ಮಾಡಿರೋದಿಲ್ಲ ಪಾಡಿರೋದಿಲ್ಲ, ಹಂಗೆ ಹಂಗೆ ಬರ್ತಾವ ನೋಡು, ಒಣ ಸಿಡ್ಲು ಅಂತ ಬಡಿತಾವ ನೋಡು, ದೊಡ್ಡ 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 ಒಂದು ದೊಡ್ಡ ಸಿಡ್ಲು ಬಂದ್ಬಿಡ್ತು. ಆ ಸಿಡ್ಲು ಬಂದು ಇನ್ನೇನು ಅದು ಮಹಾರಾಜಿಗೆ ಹಣೆ ಬಾರದಾಗ ಇತ್ತದು, ಬಹುಶಃ ಅವಂಗೆ ಬಡಿಬೇಕಂತಾನೆ ಇತ್ತಂತ ಕಾಣ್ತೈತಿ ಅದು. ಯಾವಾಗ ಶಿವಯೋಗಿಯ ಮಗ್ಗಲು ಅವ್ರು ಕುಂತಿದ್ರು, ಆ ಸಿಡ್ಲು ಬಂದು ಅದು ಒಂದು ಸುತ್ತ ರೌಂಡ್ ಹೊಡೆದು ಶಿವಯೋಗಿಗಳ ಪಾದದಲ್ಲಿ ಲಯ ಆಗಿ ಹೋಗ್ಬಿಡ್ತು. ಇದು ನಡೆದ ಕಥೆನೆ. ಗೊತ್ತಾತು ಅವನಿಗೆ, ಬಹುಶಃ ಶಿವಯೋಗಿ ಯಾಕೆ ನನ್ನ ಮಗ್ಳು ಕರ್ಕೊಂಡು ಕುಂತಾನಂದ್ರೆ, ಬಹುಶಃ ನನ್ನ ಹಣೆ ಬಾರಿ ಇವತ್ತು ನನಗೆ ಮರು ಹುಟ್ಟು ಕೊಡ್ತು, ನನ್ನ ಭೋಗದಲ್ಲಿ ಸಿಡಲು ಬಡದು ಸಾಯ್ತೀನಿ ಅನ್ನೋದಿತ್ತು, ಇವತ್ತು ಆ ಕಂಟಕ ಪರಿಹಾರ ಮಾಡಿದ ಶಿವಯೋಗಿ ಅಂತೇಳಿ, ಇನ್ನು ನೀವು ಹೋಗಬೇಡ್ರಿ, ನಿಮ್ಮನ್ನು ಅರಮನೆ ಗುರುಗಳನ್ನ ಮಾಡ್ಕೊತೀನಿ, ನೀವು ಇಲ್ಲೇ ಇರಬೇಕು, ನೀವು ಇಲ್ಲೇ ಇರಬೇಕಂತ ಹಠ ತೊಟ್ಟ. ಕೊನೆಗೆ ಒಂದ ಮಾತು ಹೇಳ್ತಾರೆ, ನಾನು ಬಾಲಬ್ರಹ್ಮಿ, ನೀ ಬಳಸಿ ಬ್ರಹ್ಮಿ, ನಿನಗೆ ರಾಣಿ ಅದಾರ, ದಾಸಿಯರದಾರ, ಎಲ್ಲಾರು ಅದಾರ, ನಿನಗೆ ಪರಿವಾರ ಐತಿ, ನೀ ಎಲ್ಲ ಬಳಸಿದಾವ, ನಾನು ಬಾಲಬ್ರಹ್ಮಿ, ಇನ್ನೇನು ಹೇಳುವುದು ತಿಳಿಗೇಡಿ ರಾಜನಿಗೆ ಬುದ್ಧಿ, ತರಬೇಡಿರೆಂದರೆ ತಂದಿರಿ ಮೈಸೂರಿಗೆ. ನೋಡವರ ತಮ್ಮ ಪದ್ಯದಲ್ಲಿ ಬರೀತಾರೆ ಇದನ್ನು. ತರಬೇಡಿರೆಂದರೆ ತಂದಿರಿ ಮೈಸೂರಿಗೆ, ಮೆರಸಿದಿರಿ ತೀರ್ಹೋಯ್ತು ಹರಕರುಣ ಗುರುಭಕ್ತಿ ಚಂದಲ್ಲ, ದೊಡ್ಡ ಸ್ಥಳ ಸುಸರಿಗಳು ಸಣ್ಣ ಸ್ಥಳಕ್ಕೇನು ಚಂದ ಅಂತ ಬರೀತಾರೆ. ನಾನು ಶಿವಯೋಗದ ಶಿಖರದಾಗಿದ್ದಾವ, ನಿನ್ನ ಅರಮನೆ ತಗೊಂಡು ನಾ ಏನು ಮಾಡ್ಲಿ ಮರಾಯ? ಇಲ್ರಿ ಬುದ್ಧಿ, ನೀವು ಹ್ಞೂ ಅನ್ರಿ, ನನ್ನ ಮೈಸೂರು ಸೀಮೆ ಎಲ್ಲಿ ಮಠ ಐತಿ, ಕೋಳಿ ಕೂಗದಲ್ಲಿ ಒಂದೊಂದು ನಿಮ್ಮ ಹೆಸರಲ್ಲೇ ಶಾಖಾ ಮಠ ಮಾಡ್ತೀನಿ ಅಂತ ಹೇಳಿ. ನೀವು ಹ್ಞೂ ಅನ್ರಿ, ನನ್ನ ಮೈಸೂರು ಸೀಮೆ ಎಲ್ಲಿ ಮಠ ಐತಿ, ಕೋಳಿ ಕೂಗಿದ ಜಾಗದಾಗ ನಿಮ್ಮ ಹೆಸರಲ್ಲಿ ಒಂದು ಶಾಖಾ ಮಠ ಮಾಡ್ತೀನಿ, ನಿಮಗೆ ಎಷ್ಟು ಭೂಮಿ ಬೇಕು ಹೇಳ್ರಿ ನೋಡ್ತೀನಿ, ನನ್ನ ಮೈಸೂರು ಸಂಸ್ಥಾನದ ಭೂಮಿನ ನಿಮ್ಮ ಪಾದಕ್ಕೆ ಅರ್ಪಿಸ್ತೀನಿ ಅಂದಾಗ ಅಜ್ಜಾರ ಒಂದು ಮಾತು ಹೇಳ್ತಾರ, ನನ್ನ ಲಂಗಟಾನ ನನ್ನ ಪೂಜಾದ ಸಾಮಾನನ ತೊಳ್ಕೊಳಕ್ಕಾಗೋಲ್ದು, ಇನ್ನು ಎಲ್ಲಿ ನೀನು ಹೊಲ ನೋಡ್ಕೊಂತ ಕುಂದ್ರಕೋಲೆ ಮರಾಯ, ನನಗೆ ಬೇಡ ಅಂತ ಹೇಳಿದ್ರು. ಎಂಥ ದೊಡ್ಡ ಮನಸ್ಸು ಅವ್ರ ಪುಣ್ಯ. ಶಿವಯೋಗ ರತ್ನದಕ್ಕೆ ವೈರಾಗ್ಯ. ಅವರೇ ಬರೀತಾರೆ, ಶಿವಯೋಗಿ ಸಾಕ್ಷಾತ್ ಶಿವನಾದ ಕಾರಣ ಅವನಿ ಭೋಗಗಳ ಬಗ್ಗೆ ತಣಗಾಂಬು ಅಂತ ಬರೀತಾರೆ. ಶಿವಯೋಗಿ ಶಿವನೇ ಆಗಿಬಿಟ್ಟಿರ್ತಾನಂತ. ಶರಣ ಅಂದ್ರೂ ಒಂದ, ಶಿವಯೋಗಿ ಅಂದ್ರೂ ಒಂದ, ನಾಮದಾಗ ಆಟ ಬೇರೆ ಆಗಿ ನುಡಿತೀವಿ ನಾವು. ಶರಣ ಶಿವಯೋಗಿ ಸ್ವಲ್ಪ ಬೇರೆ ಅಂತೀವಿ ಕರೆ. ಶರಣ ಅಂದ್ರೂ ಅವನ, ಶಿವಯೋಗಿ ಅಂದ್ರೂ ಅವನ. ಶರಣ ಗೃಹಸ್ಥಿರ್ತಾನೆ, ಸಂಸಾರಿಕ ಇರ್ತಾನೆ. ಶಿವಯೋಗಿ ಏನಾಗಿರ್ತಾನಪ್ಪ ಅಂದ್ರೆ ಸ್ವಲ್ಪ ಗೃಹಸ್ಥ ಮಾರ್ಗದಿಂದ ದೂರ ಇರ್ತಾನೆ. ಆದರೂ ಶರಣನಿಗೂ ಶಿವಯೋಗಿಗೂ ಏನು ವ್ಯತ್ಯಾಸ ಇಲ್ಲ. ಹೆಚ್ಚು ಕಡಿಮೆ ಇವರು ಲಿಂಗಗುಣನ ಇವರಲ್ಲಿ ಅದಾವ, ಲಿಂಗಗುಣ ಇವರಲ್ಲಿ ಅದಾವ. ಹೆಚ್ಚು ಕಡಿಮೆ ಇಬ್ಬರು ಒಂದೇ. ನಾಮದಲ್ಲಿ ವಿಚಾರಿಸಿ ನೋಡಲು ಎರಡಾಯಿತ್ತು. ಶಿವಯೋಗಿಯೇ ಶರಣನಪ್ಪ, ಶರಣನೇ ಶಿವಯೋಗಿಯಪ್ಪ. ಯಾಕಂದ್ರೆ ಗೃಹಸ್ಥರು ಶಿವಯೋಗಿಗಳಾಗ್ಯಾರ ನಮ್ಮಲ್ಲಿ, ಮತ್ತಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಗೃಹಸ್ಥರು ಶಿವಯೋಗಿಗಳಾಗಿ ಹೋಗ್ಯಾರ ನಮ್ಮಲ್ಲಿ. ಘನಮಠ ಶಿವಯೋಗಿಗಳು ಗೃಹಸ್ಥರ ಶಿವಯೋಗಿಗಳಾದರು, ಅವರು ಶಿವಯೋಗಿಗಳಾದರು. ಮೈಲಾರದ ಬಸವಲಿಂಗ ಶರಣರು ಅವ್ರು ಗೃಹಸ್ಥರ ಶರಣರಾದರು, ಶಿವಯೋಗಿಗಳಾಗಕ್ಕೆ ಬರ್ತೈತಿ, ಹಂಗೇನಿಲ್ಲ. ಅವ್ರು ಆಗಬಾರದು ಇವ್ರು ಆಗಬೇಕಂತೇನಿಲ್ಲ. ಬಸವಣ್ಣನವರ ಅನುಭವ ಸಿದ್ಧಾಂತದೊಳಗೆ ಇಂಥವ್ರು ಹಿಂಗೆ ಆಗಬಾರ್ದಂತೇನಿಲ್ಲ. ಯಾರ್ಯಾರು ಏನು ಬೇಕು ಎಲ್ಲ ಆಗಬಹುದು, ಅದು ಮಾತ್ರ ಸಾಧ್ಯ ಐತಿ. ಉಳ್ದದ್ರಾಗ ಬಹುಶಃ ಇರಾಕಿಲ್ಲ, ಇದ್ರಾಗ ಮಾತ್ರ ಐತಿ. ನಿನ್ನ ಒಲವಿನಂತಾಗು, ನಿನ್ನ ಇಚ್ಛೆ ಏನೈತಿ ಹಂಗಾಗು, ನಿನಗಾಗಕ್ಕೆ ಸಾಧ್ಯ ಐತಿ ಅಂತ ವಚನಕಾರ ಹೇಳ್ತಾರೆ. ಹಂಗ ಶಿವಯೋಗಿಗಳವರು ಕೊನೆಗೆ ಎಲ್ಲವನ್ನ ತ್ಯಾಗ ಮಾಡಿ ಬಂದ್ರವರು. ಆದ್ರೂ ಸಹಿತ ರಾಜ ಇಲ್ಲ, ನೀವು ಒಂದಿಷ್ಟು ದುಡ್ಡು ದ್ರವ್ಯ ಬೆಳ್ಳಿ ಬಂಗಾರ ತಗೋ ಅಂದ್ರೆ ರಾಜನ ಮನಸ್ಸಿಗೆ ಸಿಟ್ಟು ಮಾಡಬಾರ್ದಂತೇಳಿ ಒಂದು ಕುಂಬಳಕಾಯಿ ಸೊರಟಿ, ಒಂದು ಕೈಪ ಇವೆರಡ ತಗೊಂಡು ಮಠಕ್ಕೆ ಬರ್ತಾರ ಅವರು. ಇವತ್ತಿಗೂ ಮುಳುಗೊಂದು ಕೋರಿ ಕುಂಬಳಕಾಯಿ ಸೊರಟಿ ಮೈಸೂರು ಮಹಾರಾಜರು ಕೊಟ್ಟಂತ ಸೊರಟಿ ಇವತ್ತಿಗೂ ಆ ಮಠದಾಗ ನೋಡಾಕಿಟ್ಟಾರ. ಅಕಸ್ಮಾತ್ ಯಾರಿಗಾರ ಈಗಿನ ಕಾಲದ ಸ್ವಾಮಿಗಳಿಗೆ ಹಂಗೆ ಮಹಾರಾಜ ಕೊಟ್ಟು ಗಿಡ್ತಾನ ಅಂದಿದ್ರೆ ಮೊದಲು ಬರೆದು ಕೊಡು ಅಂತಿದ್ರು ಇವ್ರು.
ನೋಡ್ರಿ. ಆದ್ರೆ ಶಿವಯೋಗಿ ಹೆಂಗೆ ಮಾಡಲಿ, ತೊಗೊಂಡು ಏನು ಮಾಡಲಿ ಅದನ್ನಂದ್ರೆ ಅವ್ರು. ತ್ಯಾಗವೀರ ಸಿರಸಂಗಿ ಲಿಂಗರಾಜ ಇಡೀ ತನ್ನ ಸಂಪತ್ತು, ಸಿರಸಂಗಿ ಸಂಸ್ಥಾನದ ಆಸ್ತಿ, ದುಡ್ಡು, ದ್ರವ್ಯ, ಸ್ಥಾವರ ಜಂಗಮ ಆಸ್ತಿ ಅಥಣಿ ಶಿವಗಳ ಪಾದಕ್ಕೆ ಬರೆದು ಕೊಡಕ್ಕೆ ಹೋದ. ಯಪ್ಪ, ಒಬ್ರಲ್ಲ 7 ಮಂದಿ ಹೆಂಡ್ರ ಲಗ್ನ ಆಗಿನಿ, ಒಬ್ಬರಲ್ಲ 7 ಮಂದಿ ಹೆಂಡ್ರ ಲಗ್ನ ಆಗಿನಿ. ಅದ್ರಾಗ 3 ಮಂದಿ ಸತ್ತಾರ, 4 ಮಂದಿ ಉಳ್ದಾರ. ಒಬ್ಬಾಕಿಗೂ ಮಕ್ಕಳಾಗಲಿಲ್ಲ, ಮಕ್ಕಳಾದ್ರೂ ಸಹಿತ ಯಾರ ಹೊಟ್ಟೆಗೂ ಮಕ್ಕಳು ಆದವ್ರು ಉಳಿಲಿಲ್ಲ. ಬಹುಶಃ ದತ್ತಕ್ಕೆ ಆಸ್ತಿ ದಕ್ಕುದಲ್ಲ, ನಾನು ದತ್ತಕ್ಕೆ ಬಂದೀನಿ, ಬಹುಶಃ ನಾನು ನಂತರ ದತ್ತಕ್ಕೆ ತಗೋಬೇಕಂತ ಮಾಡೀನಿ, ಮತ್ತು ಹೆಂಗೆ ಮಾಡಲಿ ಅಂದ. ನೋಡಪ್ಪ, ದತ್ತಕ್ಕೆ ತಗೋಬೇಡ, ನೀ ಏನೋ ಚಲೋ ಬಂದಿ, ನಿನ್ನ ನಂತರ ಬಂದವ ಉಂಡು ಹಾಳು ಮಾಡೋ ಬಂದ್ರೆ ಏನು ಮಾಡವಪ್ಪ, ಹಂಗಾರ ನಿಮಗೆ ಬರೆದು ಬಿಡ್ತೀನಿ, ತೊಗೊಂಡ್ಬಿಡ್ರಿ ನಿಮ್ಮ ಮಠಕ್ಕೆಲ್ಲ ಇದನ್ನು. ಇವತ್ತ ನೀವು ಅಂದ್ರೆ ಬೆಳಗಾವಿಯಿಂದ ಕಲೆಕ್ಟರ್ನ ಕರೆಸಿ ಬಿಡ್ತೀನಿ, ಬೆಳಗಾವಿಯಿಂದ ಕಲೆಕ್ಟರ್ನ ಕರೆಸಿ ಸಂಪತ್ತೆಲ್ಲ ನಿಮ್ಮ ಪಾದಕ್ಕೆ ಬರೆದು ಬಿಡ್ತೀನಿ, ತೊಗೊಂಡ್ಬಿಡ್ರಿ ಬುದ್ಧಿ ಅಂದ್ರೆ ಶಿವಯೋಗಿಗಳು ನಕ್ರಂತವ್ರು. ಶಿವಯೋಗಿಗಳು ನಕ್ಕರು, ಅಥಣಿ ಶಿವಯೋಗಿಗಳು. ಹೋಗೋ ಮಾರಾಯ ಹೋಗತ್ತಾಗ, ನಮ್ಮ ಲಿಂಗ ಪೂಜೆಗೆ ಹೂಪತ್ರಿ ತರಕಾಗೋಲ್ದು, ನಮ್ಗೆ ಟೈಮ್ ಸಿಗೋಲ್ದು, ಇನ್ನು ಎಲ್ಲಿ ನಿನ್ನ ಸಿರಸಂಗಿ ವಾಡ್ಯದ ಖಾತೆ ಕಿರಿದಿ ನೋಡ್ಕೊಂತ ಕುಂದ್ರಲ್ಪ ಮಾರಾಯ, ನನಗೆ ಆಗೋದಿಲ್ಲ, ಹೋಗ್ ಹೋಗ್ ಎಲ್ಲ ಬಡ ಮಕ್ಕಳಿಗೆ ಮಾಡಿಬಿಡು ಹೋಗ್ ಅಂತ ಒಂದ ಮಾತಂದ್ರು. ಅದನ್ನೆಲ್ಲ ಬಡ ಮಕ್ಕಳ ಹೆಸರಲ್ಲಿ ಮಾಡಿದ. ಅದೇ ಇವತ್ತು Karnataka Lingayat education society KLV ಅವ್ರದೇ. ಈ ನಾಡಿನೊಳಗೆ ಏನಾದರೂ ಒಂದು ಪುಣ್ಯದ ಕೆಲಸ ಆಕತಿ ಅಂದ್ರೆ ಅದ್ರ ಹಿಂದೆ ಒಬ್ಬ ಶಿವಯೋಗಿ ಅದಾನ, ಒಬ್ಬ ಶರಣ ಅದಾನ. ಇದೇ ಘನತೆ ಎಲ್ಲಿ ದೊಡ್ಡದಾಕತಿ ಅಂದ್ರೆ ಇಲ್ಲಿ ದೊಡ್ಡದಾಕತಿ. ಅದೇ KLV ಇವತ್ತು ನೋಡಿ, ಸಪ್ತರ್ಷಿಗಳು ಕೂಡಿ ಕಟ್ಟಿದ್ರು.